ರಾಯಚೂರು ಜ ತಾಲೂಕಿನ ಜಾಗಿರ ವೆಂಕಟಾಪುರ ಪತ್ತೇಪುರ ಗ್ರಾಮದಲ್ಲಿ ಭಾರೀ ಮಳೆಯಿಂದಾಗಿ ಕೊಚ್ಚಿ ಹೋದ ಸೇತುವೆ. ರಾಯಚೂರು ತಾಲೂಕಿನ ಜಾಗಿರ ವೆಂಕಟಾಪುರ ಗ್ರಾಮದ ಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಿಸಲಾದಂಥ ಸೇತುವೆ ಒಂದು ಕೊಚ್ಚಿ ಹೋಗಿದೆ. ಸತತ ಎರಡು ಗಂಟೆಗಳ ಕಾಲ ಸುರಿದ ಭಾರೀ ಮಳೆಯಿಂದಾಗಿ ಹಳ್ಳದ ಸೇತುವೆ ಕೊಚ್ಚಿ ಹೋಗಿದೆ. ಇದರಿಂದಾಗಿ ಪತ್ತೇಪುರ ಹಾಗೂ ಜಾಗಿರ ವೆಂಕಟಾಪುರ ಗ್ರಾಮಗಳ ನಡುವಿನ ಸಂಪರ್ಕ ಕಡಿತವಾಗಿದೆ. ಸೇತುವೆ ಕೊಚ್ಚಿ ಹೋಗಿದ್ರಿಂದ ಜನ ಪರದಾಡ್ತಾ ಇದ್ದಾರೆ. ಕಳೆದ ವರ್ಷ ಇದೇ ಸೇತುವೆ ಮೇಲೆ ಹರಿದ ಹಳ್ಳದ ನೀರಿನಲ್ಲಿ ಓರ್ವ ಬ್ಯಾಂಕ್ ಸಿಬ್ಬಂದಿ ಕೊಚ್ಚಿ ಹೋಗಿದ್ರು. ಹೀಗಾಗಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ ಬೆನ್ನಲ್ಲೇ ಹೊಸ ಸೇತುವೆ ಕಾಮಗಾರಿ ಆರಂಭಗೊಂಡಿದೆ. ಈ ಮಧ್ಯೆ ಹಳೆ ಸೇತುವೆ ಕೊಚ್ಚಿ ಹೋಗಿರುವ ಹಿನ್ನೆಲೆ ಸಂಚಾರ ಬಂದ್ ಆಗಿದ್ದು, ವಾಹನ ಸಂಚಾರ ಸ್ಥಗಿತವಾಗಿದ್ದರಿಂದ ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ.
ಬೇಕಿಲ್ಲ ಗಿಡದಲ್ಲಿ ಬಂದು ಗಿಡದಲ್ಲಿ ಎಣ್ಣೆಲಿ ಕೊಟ್ಟರ್ಲಿಲ್ಲ ಅಲ್ಪ. ಹಳೆ ಒಂದು ಬಕೆಟ್ ಇಲ್ಲ, ಅದು ಇಟ್ಟಕ್ಕಿಂದು ಹೋಗಲ್ಲ. ಅದು ವರ್ಷ ಮೇಲೆ ಆಯ್ತು ಮಹೇಶ್ ಅದು.
ಬಕೆಟ್ ಅಲ್ಲ.
ಹ್ಞೂ, ಅಲ್ಲಿ ಹಾಕಲ್ಲ, ಅಲ್ಲಿ ಇಟ್ಟಾರ, ಅಲ್ಲಿ ನಿಂತಿರ್ತಾರೆ. ಆಡೇ ಬಿಟ್ಟಿರ್ತಾರೆ.
ಫೋನ್ ಮಾಡಿದ್ರೆ ಯಾರಿಗೇನ?
ಏ, ಯಾರಿಗ್ ಮಾಡ್ಲಿ, ಹೆಂಗ್ ಹೋಗ್ಲಿ?
ಈಗ ದಾಡಿಸ್ತೀವಿ ಹೆಂಗಾನ ಮಾಡಿ ನಾವು.
ಅಲ್ಲಪ್ಪ.
ಯಾಕ?
ನಾನ್ ಸಾಹಸ ಮಾಡಲ್ಲ.
<laughs>
ಆರಾಮ್.